ಪ್ರತಿನಿಧಿಯಾಗಿ, ತುಮಕೂರಿನ ಜಿಲ್ಲಾ ಉಸ್ತುವಾರಿಯಾಗಿ ತುಮಕೂರಿನ ಜನರ ವಿರೋಧವನ್ನ ಕೆಲಸವನ್ನು ನಾನು ಮಾಡೋದಿಲ್ಲ. ತುಮಕೂರಿನ ಜನರ ವಿಶ್ವಾಸದಿಂದನೇ ನಾನು ಕೆಲಸ ಮಾಡ್ತೇನೆ. ತುಮಕೂರಿನ ಜನರಿಗೆ ತೊಂದರೆ ಆಗೋದಕ್ಕೆ ನಾನು ಬಿಡೋದಿಲ್ಲ. ಅಂದರೆ ಈ ಯೋಜನೆಯಿಂದ ನಮಗೆ ತೊಂದರೆ ಆಗೋದಿಲ್ಲ ಅನ್ನುವಂಥ ರೀತಿಯಲ್ಲೇ ನಾವು ಅನುಷ್ಠಾನ ಮಾಡ್ತೇವೆ ಬಿಟ್ಟರೆ ತುಮಕೂರಿ ಜನರಿಗೆ ಅನನುಕೂಲ ಮಾಡಿ ತೊಂದರೆ ಮಾಡಿ ನಾವು ಈ ಕೆಲಸವನ್ನು ಮಾಡೋದಿಲ್ಲ ಅನ್ನೋದನ್ನು ಸ್ಪಷ್ಟೀಕರಿಸ್ತೇನೆ. ಯಾಕೆಂದರೆ ಹೌದಪ್ಪ, ತುಮಕೂರಿನ ಏನು ಪರಮೇಶ್ವರ್ಗೆ ಇಂಟ್ರೆಸ್ಟ್ ಇಲ್ವಾ ತುಮಕೂರಿನವ್ರ ಮೇಲೆ, ತುಮಕೂರಿನ ರಕ್ಷಣೆ ಮಾಡಬಾರ್ದ, ತುಮಕೂರಿಗೆ ರೈತರಿಗೆ ಅವ್ರ ಪರ ಇಲ್ವಾ, ಇವೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ, ನನಗೆ ಗೊತ್ತಿದೆ. ನಾನು ಒಂದೇ ಸ್ಪಷ್ಟೀಕರಣ ಕೊಡ್ತೇನೆ, ತುಮಕೂರಿನ ಜನಕ್ಕೆ, ರೈತರಿಗಾಗಲಿ ಕುಡಿಯೋ ನೀರಿಗಾಗಲಿ ಯಾವುದೇ ರೀತಿಯ ತೊಂದರೆ ಆಗದಾಗೆ ನಾನು ನೋಡ್ಕೊಳ್ತೇನೆ, ನನ್ನ ಜವಾಬ್ದಾರಿ. ಅದರಿಂದ ಆತಂಕ ಪಡ್ತಕ್ಕಂಥದ್ದು ಇಲ್ಲ. ಕೆಲವು ವಿಚಾರದಲ್ಲಿ ತಪ್ಪು ಕಲ್ಪನೆಗಳು ಇರ್ತಕ್ಕಂಥದ್ದು ರೈತ ಸಮುದಾಯಕ್ಕೆ ಇವತ್ತು ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೇನೆ. ಮಿಕ್ಕಿದೆಲ್ಲ ಇರಿಗೇಷನ್ ಮಿನಿಸ್ಟರ್ ಹೇಳ್ತಾರೆ. ನಮ್ಮ ಡೆಪ್ಯೂಟಿ Chief Minister ಅವರು ಸಮರ್ಥರಿದ್ದಾರೆ. ಅವರು ಎಲ್ಲ ರೀತಿಯ ವಿಷಯಗಳನ್ನು ಅವರು ತಮಗೆ ಅಂದರೆ ಜನಸಮುದಾಯಕ್ಕೆ ತಮ್ಮ ಮೂಲಕ ತಿಳಿಸ್ತಾರೆ. ಟೆಕ್ನಿಕಲ್ ಇರ್ಬೋದು, ನಾನ್ ಟೆಕ್ನಿಕಲ್ ಇರ್ಬೋದು. ನಂದು ಒಂದೇ ಮನವಿ ನಮ್ಮ ಶಾಸಕರುಗಳಿಗೆ, ಇದನ್ನು ತಾವು ಯಾವುದೇ ರೀತಿಯಲ್ಲಿ ರಾಜಕೀಯ ಅಂತೇಳಿ ಆಗಬಾರ್ದು. ಯಾಕೆಂದರೆ ಹೌದು ನಿಜ, ನಾವು ಒಂದು ಪಕ್ಷದಲ್ಲಿದ್ದೀವಿ, ನೀವೊಂದು ಪಕ್ಷದಲ್ಲಿದ್ದೀವಿ, ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ, ನಾವು ಇನ್ನೊಂದು ಸಂದರ್ಭದಲ್ಲಿ ನೀವು ಅಧಿಕಾರಕ್ಕೆ ಬರ್ಬೋದು. ಆದರೆ ಇವೆಲ್ಲ ಶಾಶ್ವತವಾಗಿ ನೀರಾವರಿ ಯೋಜನೆಗಳಿರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳಿರ್ಬೋದು, ಅವೆಲ್ಲ ಶಾಶ್ವತವಾಗಿರ್ತಕ್ಕಂಥವು. ಹಾಗಾಗಿ ಇದರಲ್ಲಿ ರಾಜಕೀಯ ಬೆರೆಸೋದು ಬೇಡ ಅಂತಕ್ಕಂಥ ವಿನಂತಿಯನ್ನು ಕೂಡ ನಾನು ಅವ್ರಿಗೆ ಮಾಡ್ತೇನೆ. ಅವ್ರು ಮಾಡಿದ್ದಾರೆ ರಾಜಕೀಯ ಅಂತ ಹೇಳಕ್ಕೆ ಹೋಗಲ್ಲ ನಾನು. ಆದರೆ ಇವತ್ತು ಅವರು ಈ ಸಂದರ್ಭದಲ್ಲಿ ಸಹಕರಿಸಲಿ ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ನಿಮ್ಮ ಯಾವುದೇ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಸಿದ್ಧಿದ್ದೇನೆ.
ಅಲ್ಲ ಸಾಹೇಬ್ರೆ, ಈಗ ವರದಿಯಲ್ಲಿ ಮಾಗಡಿ ರಾಮನಗರಕ್ಕಂತ ಹೋಗ್ಬೇಕಂತ ಇದ್ದೇ ಇದೆ, ಅದು ಗ್ಯಾರಂಟಿ ಮಾಡೇ ಮಾಡ್ತಾರೆ ಅವರು.
ರಾಮನಗರ ಅಂತಿಲ್ಲ ಮಗಳ, ಇದು
ಮಾಗಡಿ.
ಸರ್, ಮಾಗಡಿಗೆ ಯಾವಾಗ ಅಲೋಕೇಶನ್ ಆಯ್ತು ಸರ್? ಅದು ಸ್ಟಾರ್ಟಿಂಗಿಂದನೇ ಆಯಿತು, ಈಗ ಆಯಿತು, ಇತ್ತೀಚೆಗೆ ಆಗಿದೆ, ಮೊದಲಿಂದ ಆಯ್ತು?
ಅದು ಇಲ್ಲ ಇಲ್ಲ, ಅದು ಭಾಳ 2019ರಲ್ಲಿ ಮಾಗಡಿಗಾಗಿರೋದು, ಇಲ್ಲಿಂದ ಅಲ್ಲ, ಅದೇ ಬೇರೆ ಯೋಜನೆ.
2019. ಹಾಂ ಸರ್.
ಅದು ಎಂಥದ್ದು ಹೆಸರು
ಸರ್, ಈ ಕಾಮಗಾರಿ
ಶ್ರೀರಂಗ ಯೋಜನೆ 2015ರಲ್ಲಿ ಸ್ಟಾರ್ಟ್ ಆಯ್ತು ಸರ್.
ಶ್ರೀರಂಗ ಯೋಜನೆ ಅಂತೇಳಿ ಅದು 2015ರಲ್ಲಿಂದನೇ ಆಗಿದೆ.
ವರ್ಕ್
ಅದು ವರ್ಕು ನಡೀತಾ ಇದೆ, ಅದು ಬೇರೆ ಯೋಜನೆ, ಅದಕ್ಕೂ ಇದಕ್ಕೂ ಮಿಕ್ಸಪ್ ಮಾಡೋದು ಬೇಡ.
ಸರ್, ಈ ಕಾಮಗಾರಿ DKಶಿ ಕನಸಿನ ಕೂಸು ಹೆಂಗಾಗುತ್ತೆ ಸರ್?
ಯಾರು ಹೇಳಿದ್ರಂಗಂತ
ಅದು ಅವರೇ ರಾಮನಗರಕ್ಕೆ ಕೊಂಡೊಯ್ಯುವಂಥದ್ದು. ನಿಷೇಧಾಜ್ಞೆಯಲ್ಲೂ ಕೂಡ, ಲೆಟ್ರಲ್ಲೂ ಕೂಡ ಅದನ್ನೇ ಹಾಕಿದ್ದಾರೆ, ರಾಮನಗರ ಮಾಗಡಿ ಕೊಂಡೊಯ್ಯೋದು.
ಕನಸಿ ಯಾರು ನೋಡ್ರಿ, ಸರ್ಕಾರದ ಯೋಜನೆ ಇದು. ನೀವು ಹೇಳ್ಕೋಬೋದು ನಮ್ಮ ಕನಸಿನ ಕೂಸು ಅಂತ, ಅವರು ಹೇಳ್ಕೋಬೋದು ಕನಸಿ. ಇದು ಒಟ್ಟಾರೆ ರಾಜ್ಯದ ಒಂದು ಭಾಗದಲ್ಲಿ ನಡೆಯುವಂಥ ಯೋಜನೆ ಇದು.
ಸರ್, ಇಷ್ಟೊಂದು ಹಠ ಯಾಕೆ ಸರ್? ಸ್ವಾಭಾವಿಕವಾಗಿ ನೀರು ಹೋಗುತ್ತೆ ಕುಣಗಲ್ಗೆ. ಅಲ್ಲಿಂದ 70 ಕಿಲೋಮೀಟರ್ ತನಕ.
ನಾನು ಇಷ್ಟೊತ್ತಂಕ ಹೇಳದ್ನಪ್ಪ ಯಾಕೆ ಅಂತ.
ಸರ್, ಈಗ ನೀವು ಡಾಟಾ ಕೊಟ್ಟಿರುವಂಥದ್ದು.
ಕೆಲವರು ರೈತ ಸಮುದಾಯದ ರೆಪ್ರೆಸೆಂಟೇಟಿವ್ಸ್ ಬಂದಿದ್ರು, ಅವರಿಗೆಲ್ಲ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ಒಂದು ಪ್ರೆಸೆಂಟೇಷನ್ ಕೂಡ ಕೊಟ್ಟರು. ನಮ್ಮ ಜಯಪ್ರಕಾಶ್ ಅಂತೇಳಿ ನಮ್ಮ ಜಿಲ್ಲೆಯವರೇ, ಅವರು ರಿಟೈರ್ಡ್ ಚೀಫ್ ಇಂಜಿನಿಯರ್, ಈಗ ಅವರು ಏನು ಸೆಕ್ರೆಟರಿ ಆಗಿದ್ದರು, ಈಗ ಅಡ್ವೈಸರ್ ಆಗಿದ್ದರು. Is the adviser to the irrigation department. ಅವರು ಒಂದು ಲೈವ್ ಪ್ರೆಸೆಂಟೇಷನ್ನೇ ಕೊಟ್ಟರು. ನಮ್ಮ ಎಲ್ಲ ಶಾಸಕರಿದ್ದರು, ಆಮೇಲೆ ನಮ್ಮ ರೆಪ್ರೆಸೆಂಟೇಟಿವ್ಸ್ ಇದ್ದರು, ಅವರೆಲ್ಲರಿಗೂ ಕೂಡ ಪ್ರೆಸೆಂಟೇಷನ್ನು ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಅವರು, ಯಾವ ಯಾವ ರೀತಿಯಲ್ಲಿ ಇದು ಪ್ರಾಜೆಕ್ಟನ್ನು ನಾವು ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ, ಇದರಲ್ಲಿ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ ಅನ್ನೋದನ್ನು ಅವರು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಎಲ್ಲೋ ಒಂದು ತಪ್ಪು ಕಲ್ಪನೆ ಇದೆ. ಆ ತಪ್ಪು ಕಲ್ಪನೆ ಏನಪ್ಪ ಅಂತ ಹೇಳಿದ್ರೆ, 70ರಿಂದ ನೀವು ಕುಣಿಗಲಿಗೆ ನೀರು ಕೊಟ್ಬಿಟ್ರೆ ಮುಂದಕ್ಕೆ ನೀವು ನೀರು ಬಿಡೋದಿಲ್ಲ ಅಥವಾ ಕಡಿಮೆ ಆಗೋಗುತ್ತೆ, ಯಾವ ಕಾರಣಕ್ಕೂ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥ ಕಲ್ಪನೆ ಇದೆ. ಅದು ಆಗೋದಿಲ್ಲ ಅಂಥೇಳಿ ನಮ್ಮ ವರದಿಯಲ್ಲಿ ಕೊಟ್ಟಿದ್ದಾರೆ. ಸ್ಪೆಷಲ್ ಏನು ಟೆಕ್ನಿಕಲ್ ವರದಿ ಕಮಿಟಿ ಇತ್ತು, ಅವರು ಕೊಟ್ಟಿದ್ದಾರೆ. ಇಲಾಖೆಯವರು ಕೂಡ ಅದನ್ನು ಮೊದಲೇ ಇಲಾಖೆಯವರು ಕೂಡ ಇಲ್ಲ, ಈ ಪ್ರಾಜೆಕ್ಟ್ ಮಾಡುವಾಗಲೇ ಇಲಾಖೆಯವರು ಕೂಡ ಇದಾಗೋದಿಲ್ಲ, ತೊಂದರೆ ಯಾರಿಗೂ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಆದ್ದರಿಂದ ಇವತ್ತು ಏನು ಈ ಗಲಾಟೆ ನಡೀತಾ ಇದೆ, ಇದು ನಿಜ ಒಂದು ಆತಂಕ ಇರ್ತಕ್ಕಂಥ. ನಾನು ಕೇಳಿದ್ದು ಅವರ ಹೇಳಿದಾಗ, ನೀವು ಕುಣಿಗಲ್ಲಿಗೆ ತಗೊಂಡು ಹೋಗಿದ್ರು ಕೂಡ ಎಲ್ಲೋ ಒಂದು ಕಡೆ ನಾವು ಒಪ್ಬೋದು, ಯಾಕೆಂದರೆ ನಮ್ಮದೇ ಜಿಲ್ಲೆ, ನಮ್ಮದೇ ನೀರು, ಆದ್ದರಿಂದ ನಾವೇ ಎಲ್ಲ ನಾವು ಹಂಚ್ಕೊಂಡು ಬಾಳಬೇಕು ಅನ್ನೋ ಕಾನ್ಸೆಪ್ಟ್ ಇರ್ಬೋದು. ಆದರೆ ನೀವು ಮಾಗಡಿಗೆ ತೊಗೊಂಡು ಹೋಗ್ತೀರಾ, ರಾಮನಗರಕ್ಕೆ ತೊಗೊಂಡು ಹೋಗ್ತೀರಾ ಅಂತೆಲ್ಲ ಹೇಳಿದರು. ಅಲೋಕೇಶನ್ ಆಗಿರೋದು ನಿಜ ಮಾಗಡಿಗೆ, ಆದರೆ ಈಗ ತೀರ್ಮಾನ ಆಗಬೇಕಲ್ಲ, ಸರ್ಕಾರ ಪುನರ್ ಪರಿಶೀಲನೆ ಮಾಡೋದಕ್ಕೆ ಅವಕಾಶನೂ ಇರ್ಬೋದಲ್ಲ. ಆದ್ದರಿಂದ ಇವತ್ತಿನ ಮಟ್ಟಕ್ಕೆ ನಾವು ಕುಣಿಗಲ್ಲಿಗೆ ಅಷ್ಟೇ ನೀರು ಕೊಡೋದಕ್ಕೆ ನಾವು ಇವತ್ತು ತಗೊಳ್ತೀವಿ ಕ್ರಮನ ಬಿಟ್ಟರೆ, ಮುಂದಕ್ಕೆ ಮಾಗಡಿಗೆ ಹೋಗೋ ವಿಚಾರದಲ್ಲಿ ನಾವು ಈಗಲೇ ನಾವೇನು ತೀರ್ಮಾನ ಮಾಡೋದಿಲ್ಲ ಅಂತಕ್ಕಂಥದ್ದು. ಜೊತೆಗೆ ಮಾಗಡಿ ಅಲೋಕೇಶನ್ ಆಗಿದೆ, ಒಂದು ವೇಳೆ ಆ ಅಲೋಕೇಶನ್ನನ್ನು ಸರ್ಕಾರದ ಹಂತದಲ್ಲಿ ತೀರ್ಮಾನ ಮಾಡಿದ್ರೆ ಅದು ಬೇರೆ ವಿಚಾರ ಆಗುತ್ತೆ. ಇದು ಇವತ್ತಿನ ಪರಿಸ್ಥಿತಿಯನ್ನು ನಾನು ತಮಗೆ ಗಮನಕ್ಕೆ ತರ್ತಾ ಇದ್ದೇನೆ. ಈಗ ನಾನು ಇಷ್ಟೇ ಮನವಿ ಮಾಡ್ತೇನೆ ನಮ್ಮ ಶಾಸಕರುಗಳಿಗೆ ಮತ್ತು ರೈತ ಸಮುದಾಯದ ಎಲ್ಲ ಪ್ರತಿನಿಧಿಗಳಿಗೆ, ನಾವು ಯಾವತ್ತೂ ಕೂಡ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ, ಶಿವಕುಮಾರ್ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ, ನಾವು ರೈತ ವಿರೋಧಿ ಸರ್ಕಾರ ಅಲ್ಲ. ನಾವು ರೈತ ಸಮುದಾಯದ ಜೊತೆಯಲ್ಲಿ ನಿಂತು ಅವರಿಗೆ ಬೇಕಾದಂಥ ಸವಲತ್ತುಗಳನ್ನು, ಅವರಿಗೆ ಬೇಕಾದಂಥ ಯೋಜನೆಗಳನ್ನು ನಾವು ಮಾಡಿಕೊಂಡೇ ಬಂದಿದ್ದೇವೆ. 2013ರಿಂದ 18ರವರೆಗೆ, 2013ರಿಂದ 18ರವರೆಗೆ ನಾವು ಇರಿಗೇಷನ್, ನೀರಾವರಿ ಪ್ರತಿ ವರ್ಷ 10,000 ಕೋಟಿಯನ್ನು ಅಲೋಕೇಟ್ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದು ಚುನಾವಣೆಗೆ ಮೊದಲೇ, ಅಂದರೆ 2012ರಲ್ಲೇ ಹೇಳಿದ್ದು ನಾವು. ಅದೇ ಪ್ರಕಾರ 2018ರವರೆಗೆ ಸುಮಾರು 68,000 ಕೋಟಿ ರೂಪಾಯಿನ ನೀರಾವರಿಗೆ ನಾವು ಖರ್ಚು ಮಾಡಿದ್ದೇವೆ. 10,000ಕ್ಕೂ ಹೆಚ್ಚು ಹಣ ಖರ್ಚು ಮಾಡಿದ್ದೇವೆ. ಅದು ನಮ್ಮ ಆದ್ಯತೆ. ರೈತ ಸಮುದಾಯಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ ಅಂತೇಳಿ ಅದು ನಮ್ಮ ಆದ್ಯತೆ. ಅದೇ ಪ್ರಕಾರ ಈ ಬಾರಿಯೂ ಕೂಡ, ಈ ಮಧ್ಯದಲ್ಲಿ ನಮ್ಮ ಕೊಯಲಿಷನ್ ಸರ್ಕಾರ ಇದ್ದಾಗೂ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ನಾನು ಡೆಪ್ಯೂಟಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ನಮ್ಮ ಪ್ರಯಾರಿಟಿನ ನೀರಾವರಿಗೆ, ರೈತರಿಗೆ ನೀರಾವರಿಗೆ ಆದ್ಯತೆಯನ್ನು ಕೊಟ್ಕೊಂಡು ಬಂದಿದ್ದೀವಿ ಕೊಯಲಿಷನ್ನಲ್ಲಿ ಕೂಡ. ಆನಂತರ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ಮುಂದುವರಿಸ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ಇವತ್ತೇನು ಈ ಒಂದು ಯೋಜನೆ ಇದೆ, ಇದನ್ನು ನಿಮಗೆ ಯಾರಿಗೂ ಕೂಡ ತೊಂದರೆ ಆಗದ ಹಾಗೆ ಈ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ನಿಮ್ಮ ಸಹಕಾರ ಅಗತ್ಯ ಅಂತೇಳಿ ನಾನು ಹೇಳೋದು.